ನೂತನ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉದ್ಘಾಟನೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ನಂದಿಬಟ್ಟಲು ಕಾಲೋನಿ, ಸೈದು ಖಾನ್, ವರ್ತೆಗುಂಡಿ, ನಂದಿಬಟ್ಟಲು ಗ್ರಾಮಗಳಲ್ಲಿ ಅನೇಕ ರೈತರು ಹೈನುಗಾರಿಕೆಯನ್ನ ಉಪಕಸುಬನ್ನಾಗಿ ಮಾಡುತ್ತಿದ್ದು, ಉತ್ಪಾದನೆಯಾದ ಹಾಲನ್ನ ವಿಲೇವಾರಿ ಮಾಡಲು ತೊಂದರೆಯಾಗುತ್ತಿರುವುದನ್ನ ಮನಗಂಡು ಹಾಸನ ಹಾಲು ಒಕ್ಕೂಟ ಮಹಾಮಂಡಲದ ನಿರ್ದೇಶಕರಾದ ಎಸ್ಟಿ ಸೋನಾಲ್ ಗೌಡರ ಮಾರ್ಗದರ್ಶನದಲ್ಲಿ ನಂದಿಬಟ್ಟಲು ಕಾಲೋನಿ ಗ್ರಾಮದಲ್ಲಿ ನೂತನ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಲಾಗಿದೆ ಎಂದು ಸಂಘದ ಕಾರ್ಯದರ್ಶಿ ಶಾಂತಮ್ಮ ಹೇಳಿದರು. ಗುರುವಾರ ನಂದಿಬಟ್ಟಲು ಕಾಲೋನಿ ಗ್ರಾಮದಲ್ಲಿ ನೂತನವಾಗಿ ಆರಂಭವಾದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಘಟಕವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಹೈನುಗಾರರಿಗೆ ಸರ್ಕಾರದ ವತಿಯಿಂದ ಹಾಲು ಉತ್ಪಾದನೆ ಸಹಾಯಧನ, ರಾಸುಗಳನ್ನು ಕೊಂಡುಕೊಳ್ಳಲು ಸಹಾಯಧನ, ನಿರ್ದೇಶಕರುಗಳಿಗೆ ತರಬೇತಿ, ಪ್ರಾತ್ಯಕ್ಷಿಕೆ ಮುಂತಾದ ಸೌಲಭ್ಯಗಳನ್ನು ನೀಡಲಿದ್ದು, ಹೈನುಗಾರರು ಹಾಲು ಉತ್ಪಾದಕ ಸಂಘದ ಮೂಲಕ ಹಾಲನ್ನ ವಿಲೇವಾರಿ ಮಾಡುವಂತೆ ಮನವಿ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಗೀತಾ ಮಂಜುನಾಥ್, ಉಪಾಧ್ಯಕ್ಷರಾದ ಹಾಸ್ಯಾ ಬೇಗಂ, ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಎನ್ ಕೃಷ್ಣನಾಯಕ, ಮಾಜಿ ಅಧ್ಯಕ್ಷರುಗಳಾದ ಎನ್ಜೆ ಭದ್ರೇಗೌಡ, ಬಂಜಾರ ಸಮಾಜದ ಮುಖಂಡ ಆರ್ ಸತ್ಯಪ್ಪ, ಎನ್ಪಿ ಕೃಷ್ಣೇಗೌಡ, ಎ ಮೋಹನರಾಜು, ಅಬುಬಕರ್ ಕುಟ್ಟಿ, ಸದಸ್ಯರುಗಳಾದ ತುಂಗಾಬಾಯಿ, ಮಾಜಿ ಸದಸ್ಯರುಗಳಾದ ರಾಮಯ್ಯ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಎನ್ಎಸ್ ನಾಗರಾಜಪ್ಪ, ಗ್ರಾಮಸ್ಥರುಗಳಾದ ನರಸಿಂಹಮೂರ್ತಿ, ಶಿವಣ್ಣ, ಗಂಗನಾಯ್ಕ, ರಾಮೇಗೌಡ, ಅಬ್ದುಲ್ ಗಾಫರ್, ಎಚ್ ಮಂಜುನಾಥ್ ಮುಂತಾದವರು ಹಾಜರಿದ್ದರು. ಇನ್ನು ನೂತನ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ಶುಭ ಕೋರಿದ್ರು. ವರದಿ ಪ್ರದೀಪ್ HE, Tarikere.